ನಮಸ್ಕಾರ ವೀಕ್ಷಕರೇ, study makes man perfect YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಪರಿಸರ ಪ್ರೇಮಿ, ಪರಿಸರ ಸಂರಕ್ಷಣೆಯ ಕಾರ್ಯಕ್ಕೆ ಜೀವನವನ್ನು ಮುಡಿಪಾಗಿಟ್ಟಿದ್ದ ವೃಕ್ಷಮಾತೆ ಪದ್ಮಶ್ರೀ ಪುರಸ್ಕೃತೆ ತುಳಸಿ ಗೌಡ ಅವರ ಬಗ್ಗೆ ತಿಳಿಯೋಣ. ವೃಕ್ಷಮಾತೆ, ವನದೇವತೆ ಎಂದೇ ಖ್ಯಾತಿ ಪಡೆದ ತುಳಸಿ ಗೌಡ ಅವರು ಸ್ವತಂತ್ರ ಪೂರ್ವ ಕಾಲದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಹೊನ್ನಳ್ಳಿ ಗ್ರಾಮದಲ್ಲಿ ಜನಿಸಿದರು. ಇವರು ಹಾಲಕ್ಕಿ ಬುಡಕಟ್ಟು ಕುಟುಂಬಕ್ಕೆ ಸೇರಿದವರಾಗಿದ್ದರು. ತುಳಸಿಗೌಡ ಅವರು ಬಡ ಕುಟುಂಬಕ್ಕೆ ಸೇರಿದವರಾಗಿದ್ದರು. ಇವರು ಎರಡು ವರ್ಷದವರಿದ್ದಾಗ ತಂದೆಯನ್ನು ಕಳೆದುಕೊಂಡರು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನು ಕಳೆದುಕೊಂಡ ಅವರು ನರ್ಸರಿಯಲ್ಲಿ ತಾಯಿಯೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದರು. ತುಳಸಿಗೌಡ ಅವರು ಅನಕ್ಷರಸ್ಥರಾಗಿದ್ದರೂ ಸಾವಿರಾರು ಗಿಡಗಳನ್ನು ಗುರುತಿಸುವ ಜ್ಞಾನವನ್ನು ಹೊಂದಿದ್ದರು. ಅರಣ್ಯ ಇಲಾಖೆಯಲ್ಲಿ ಮೂವತ್ತೆಂಟು ವರ್ಷ ದಿನಗೂಲಿಯಾಗಿ ಹಾಗೂ ತದನಂತರ ಹದಿನೈದು ವರ್ಷ ಕಾಯಂ ನೌಕರರಾಗಿ ಅವರು ದುಡಿಮೆ ಮಾಡಿದ್ದರು. ಈ ಅವಧಿಯಲ್ಲಿ ಸರಿಸುಮಾರು ಒಂದು ಲಕ್ಷ ಸಸಿಗಳನ್ನು ಬೆಳೆಸಲು ಕಾರಣಕರ್ತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ಅಪರೂಪದ ಗಿಡಮರಗಳ ಪ್ರಭೇದಗಳನ್ನು ಉಳಿವಿಗೆ ಅವರು ಅತ್ಯಮೂಲ್ಯ ಕೊಡುಗೆ ನೀಡಿದ್ದಾರೆ. ಪರಿಸರ ಪ್ರೇಮ ಅನ್ನುವುದು ಅವರಿಗೆ ಹುಟ್ಟಿನಿಂದಲೇ ಬಂದಿತ್ತು. ಊರಿನವರ ಜೊತೆಗೆ ಕಟ್ಟಿಗೆ ತರುವ ಕೆಲಸವನ್ನು ಮಾಡಿ ಪ್ರತಿನಿತ್ಯ ಐದರಿಂದ ಆರು ರೂಪಾಯಿ ದುಡಿಯುತ್ತಿದ್ದ ಇವರಿಗೆ ಅರಣ್ಯ ಇಲಾಖೆಯಲ್ಲಿ ಬೀಜಗಳನ್ನು ಶೇಖರಣೆ ಮಾಡಿ ಸಸಿಗಳನ್ನಾಗಿ ಮಾಡಿಕೊಡುವ ಕೆಲಸವನ್ನು ಕೊಟ್ಟರು. ಈ ಕೆಲಸಕ್ಕೆ ಕೇವಲ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಮಾತ್ರ ದಿನದ ಕೂಲಿ ಇತ್ತು. ಈ ಕೆಲಸವನ್ನು ಮಾಡುತ್ತಿದ್ದ ತುಳಸಿಗೌಡ ಅವರಿಗೆ ಕಡಿಮೆ ಕೂಲಿಗೆ ಸಸಿ ಮಾಡುವ ಕೆಲಸ ಬೇಡ ಎಂದು ಎಲ್ಲರೂ ಹೇಳಿದರು. ಆದರೆ ಪರಿಸರ ಕಾಳಜಿಯಿಂದ ಅವರು ಕೆಲಸವನ್ನು ಮಾತ್ರ ನಿಲ್ಲಿಸಲಿಲ್ಲ. ತಾನು ಬೆಳೆಸಿದ ಸಸಿಗಳನ್ನು ಹೊನ್ನೊಳ್ಳಿ ಭಾಗದ ಅರಣ್ಯ ಪ್ರದೇಶಗಳಲ್ಲಿ, ಸರ್ಕಾರಿ ಕಚೇರಿ, ಶಾಲೆ, ಮನೆಗಳ ಆವರಣ, ರಸ್ತೆಗಳ ಪಕ್ಕದಲ್ಲಿ ನೆಡಲು ಪ್ರಾರಂಭಿಸಿದರು. ವರ್ಷಕ್ಕೆ ಇವರು ಸುಮಾರು ಮೂವತ್ತು ಸಾವಿರ ಸಸಿಗಳನ್ನು ನೆಟ್ಟು ಪೋಷಿಸುವ ಕಾರ್ಯವನ್ನು ನಿರಂತರ ಮಾಡುತ್ತಾ ಬಂದರು. ಇವರು ನೆಟ್ಟ ಪೋಷಿಸಿದ ಸಸಿಗಳು ಇಂದು ಬೆಳೆದು ಹೆಮ್ಮರವಾಗಿ ಸಾವಿರಾರು ಜನರಿಗೆ ಗಾಳಿ, ನೆರಳನ್ನು ಕೊಡುವ ಕೆಲಸ ಮಾಡುತ್ತಿವೆ. ಇವರಿಗೆ ಬೀಜಗಳ ಬಗ್ಗೆ ಜ್ಞಾನ ಕೂಡ ಅಪಾರ. ಯಾವ ಬೀಜ ಯಾವ ಮರದ್ದು ಎಂಬುದನ್ನು ಕಣ್ಣಿನಿಂದಲೇ ಗುರುತಿಸಿ ಹೇಳುವ ಜೊತೆಗೆ ಯಾವ ಬೀಜ ಮುಂದೆ ಸದೃಢವಾಗಿ ಬೆಳೆಯುತ್ತದೆ ಎಂಬುದನ್ನು ತಜ್ಞರಿಗಿಂತಲೂ ಚೆನ್ನಾಗಿ ಅಂದಾಜಿಸಬಲ್ಲ ಶಕ್ತಿಯನ್ನು ಕೂಡ ಹೊಂದಿದ್ದರು.
ಯಾವ ಬೀಜವನ್ನು ಎಂತಹ ಮಣ್ಣಿನಲ್ಲಿ ನೆಡಬೇಕು, ಅದನ್ನು ಎಷ್ಟು ನೀರು, ಗೊಬ್ಬರ ಉಣಿಸಬೇಕು ಎಂಬುದನ್ನು ಅವರು ನಿಖರವಾಗಿ ಹೇಳಬಲ್ಲವರು ಆಗಿದ್ದರು.
ತುಳಸಿ ಗೌಡ ಅವರಿಗೆ.
ಔಷಧೀಯ ಸಸ್ಯಗಳ ಬಗೆಗೂ ಆಳವಾದ ಜ್ಞಾನವಿತ್ತು. ಸುಮಾರು ಮುನ್ನೂರು ವಿಧದ ಔಷಧೀಯ ಮೂಲಿಕೆಗಳ ಬಗ್ಗೆ ಅರಿವು ಹೊಂದಿದ ಅವರು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅವುಗಳನ್ನು ಬೆಳೆಸಿ ಸಂರಕ್ಷಿಸಿರುವುದರಲ್ಲಿ ಕೂಡ ಪ್ರಮುಖ ಪಾತ್ರ ವಹಿಸಿದರು. ತಮ್ಮ ಬುಡಕಟ್ಟು ಸಮುದಾಯದವರು ಧರಿಸುತ್ತಿರುವ ಶೈಲಿಯಲ್ಲಿ ಸರಳ ಸೀರೆ ಧರಿಸುತ್ತಿದ್ದ ತುಳಸಿಗೌಡ ಅವರು ಸರಳ ಜೀವನದ ಪ್ರತೀಕವಾಗಿದ್ದರು. ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಲು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನವದೆಹಲಿಯ ರಾಷ್ಟ್ರಪತಿ ಭವನಕ್ಕೆ ತೆರಳುವಾಗಲೂ ಎಂದಿನಂತೆ ಬರಿಗಾಲಿನಲ್ಲಿಯೇ ತೆರಳಿದರು. ಜೀವನ ನಿರ್ವಹಣೆಗಾಗಿ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ಕೆಲಸಕ್ಕೆ ಸೇರಿದ ತುಳಸಿಗೌಡ ಅವರು ನಿವೃತ್ತಿಯ ನಂತರವೂ ತಮ್ಮ ಪರಿಸರ ಕಾಳಜಿಯಿಂದ ವಿಮುಖರಾಗದೆ ಗಿಡ ನೆಡುವುದನ್ನು ಮುಂದುವರೆಸಿ ಪದ್ಮಶ್ರೀಯಂಥ ಅತ್ಯುನ್ನತ ಗೌರವಕ್ಕೆ ಪಾತ್ರರಾಗಿದ್ದರು. ಈ ಆಧುನಿಕ ಜಗತ್ತು ತನ್ನ ಅಭಿವೃದ್ಧಿಯ ವ್ಯಾಖ್ಯಾನಗಳಲ್ಲಿ ತಾನೇ ಸಿಲುಕಿ ಎದುರಿಸುವ ಬಿಡುವ ಬಿಡುತ್ತಿರುವ ಕಾಲಘಟ್ಟವಿದು. ಇಂತಹ ವಿಪತ್ತುಗಳಿಗೆಲ್ಲ ಪರಿಹಾರವೆಂಬಂತೆ ಭಾಸವಾಗುತ್ತಿದ್ದ ಪದ್ಮಶ್ರೀ ಪ್ರಶಸ್ತಿ ತುಳಸಿಗೌಡ ನಮ್ಮೆಲ್ಲರ ಅಗಲಿ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೇಂದ್ರ ಸರ್ಕಾರದ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಮತ್ತು ಕೇಂದ್ರ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿಗಳು ನೀಡಿ ಗೌರವಿಸಲಾಗಿದೆ. ಇವರು ಸಸ್ಯವಿಜ್ಞಾನಿ, ಅರಣ್ಯದ ವಿಶ್ವಕೋಶ, ವೃಕ್ಷದೇವಿ ಎಂದು ಪ್ರಸಿದ್ಧರಾಗಿದ್ದಾರೆ. ವೀಕ್ಷಕರೇ, ನಾವು ಇವತ್ತಿನ ದಿನಗಳಲ್ಲಿ ಭೂತಾಪಮಾನ ಏರಿಕೆ, ಹವಾಮಾನ ವೈಪರೀತ್ಯ, ಕೆಲವೆಡೆ ಭೀಕರ ಪ್ರವಾಹ, ಇನ್ನು ಕೆಲವೆಡೆ ತೀವ್ರ ಬರ, ಅಕಾಲಿಕ ಮಳೆ, ಭೂಕುಸಿತ ಇತ್ಯಾದಿಗಳ ಹೊಡೆತಕ್ಕೆ ಸಿಲುಕಿ ಇಡೀ ಜಗತ್ತು ಪರಿಸರ ಸಂರಕ್ಷಣೆಯ ಒಳಗೊಂಡ ಸುಸ್ಥಿರ ಅಭಿವೃದ್ಧಿ ಬಗ್ಗೆ ಆಲೋಚಿಸುತ್ತಿರುವಾಗ ತುಳಸಿ ತುಳಸಿಗೌಡ ಅವರು ನಮ್ಮನ್ನು ಬಿಟ್ಟು ಹದಿನಾರನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಗಲಿರುವುದು ತುಂಬ ದುಃಖದ ವಿಷಯವಾಗಿದೆ. ಇವರು ಪರಿಸರದ ಪ್ರಾಮುಖ್ಯತೆ ಮತ್ತು ಅದರ ಸಮತೋಲನತೆಗಾಗಿ ಮಾಡುತ್ತಿರುವ ಕಾರ್ಯ ನಮಗೆ ಒಂದು ಒಳ್ಳೆಯ ಸನ್ಮಾರ್ಗವಾಗಿದೆ. ಇವರು ನೆಟ್ಟು ಬೆಳೆಸಿ ಬೆಳೆಸಿರುವ ಗಿಡಮರಗಳು ನಮಗೆ ಉಸಿರಾಡಲು ಶುದ್ಧ ಗಾಳಿ ಮತ್ತು ಪರಿಸರ ಸಮತೋಲನತೆಗೆ ದಾರಿ ಮಾಡಿಕೊಟ್ಟಿದೆ. ಪರಿಸರದ ಪ್ರೇಮ ಮತ್ತು ಕಾಳಜಿಯನ್ನು ನಾವು ತುಳಸಿಗೌಡ ಅವರ ಕಾರ್ಯದಿಂದ ನೋಡಿ ಕಲಿಯಬೇಕಾದದ್ದು ಈ ಸಮಯದಲ್ಲಿ ಅತಿ ಅವಶ್ಯಕವಾಗಿದೆ. ಗಿಡ ಮರಗಳು ಬೆಳೆಸೋಣ, ಪರಿಸರ ಉಳಿಸೋಣ.
ಧನ್ಯವಾದಗಳು ವೀಕ್ಷಕರೇ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.